ಆಕಳದವ್ರು 1100 ಆಕಳದವ್ ನಮ್ಮ ಬಲ್ಲಿ. ನಾ ಬರೀ ಬೋಗಸ್ ಭಾಷಣ ಮಾಡಿ ಹೋಗೋ ಅಲ್ಲ. 1100 ಆಕಳ ನೀವು ಬಂದು ನೋಡ್ರಿ ಹೆಂಗದವ ನೋಡ್ಲಕ್. ಮತ್ತೆ ಎಂತ ಆಕಳುಗಳು, ಬರೀ ಒಂದ್ 40 ಆಕಳ ನಾನು ಗೀರ್ ಆಕಳ ತಂದೀನಿ ಗುಜರಾತ್ನಿಂದ. ಈಗೇನ್ 1100 ಆಕಳ ಅದಾವಲ್ಲ, ಇವು ಯಾವ ಆಕಳು ಗುರ್ತತ್ತನೋ ಪಾಪ. ನಮ್ಮ ಪೊಲೀಸರು ಆ ಗೋ ಹತ್ಯೆ ನಿಷೇಧ ಕಾನೂನು ಇರ್ತದೆ ಏನ್ ತಂತು ನಮ್ಗೆ ಗೋಶಾಲೆಗೆ ಬಿಟ್ಟಂತವು. ಕಟಕರ್ ಮನೆಗೆ ಹೋಗುವಂತವ್ ನಮ್ಮಲ್ಲಿ ಗೊತ್ತದ, ಹೊಟ್ಟೆ ಗರ್ಭಧಾರಣೆ ಆಗಲಾಗೈತಿ, ನನ್ನ ಕಡೆ ಅಂತೂ ಆಗೋದಿಲ್ಲ, ಆದ್ರೆ ಕಟಕರಿ ಕೊಟ್ಟು ನಾ ಪಾಪ ಕಟ್ಕೋಬಾರ್ದು ಅಂತ ಹೇಳಿ ಇವತ್ತು ನಮ್ಮ ಗೋಶಾಲೆ ತಂದ್ಬಿಟ್ಟಾರೆ. ನಾವ್ ಯಾವ ಖರೀದಿ ಮಾಡಿ ಚಲೋ ಆಕಳ ನೀವು ಬರೀ ಒಂದು 200 ಕಿಲಾರಿ ಆಕಳದ ನಮ್ಮ ಒಂದು ಎತ್ತರ ಸಿಗ್ತಾವ 1-1 ಲಕ್ಷ ರೂಪಾಯಿ. ಇವತ್ತ ಅವೆಲ್ಲಾನು ನಾವು ಸಾಕಿ ದಿನ 270-80 ಲೀಟರ್ ಹಾಲು ಕೊಡ್ತಾವು. ದಿನ 8ರಿಂದ 10 ಕಿಲೋ ತುಪ್ಪ ತೆಗಿತೀವಿ, ಊದಿನ ಕಡ್ಡಿ ಮಾಡ್ತೀವಿ, ಕರ್ಪೂರ ಮಾಡ್ತೀವಿ, ವಿಭೂತಿ ಮಾಡ್ತೀವಿ, ಕುಂಕುಮ ಮಾಡ್ತೀವಿ, ಅರಿಶಿಣ ಮಾಡ್ತೀವಿ, ಎರೆಜಲ ತಯಾರು ಮಾಡ್ಲಕತ್ತೀವಿ, ಎರೆಹುಳ ಗೊಬ್ಬರ ತಯಾರು ಮಾಡ್ಲಕತ್ತೀವಿ. ಅದಕ್ಕೆ ನಾ ಯಾಕೆ ಹೇಳ್ತೇನೆ ಅಂದ್ರೆ, ಒಬ್ಬ ರೈತ ಒಂದ್ ಆಕಳರೆ ನೀವು ಎಲ್ಲರ ಮನೆಗೆ ಒಂದು ಆಕಳ ಕಾಣಿಸ್ಬೇಕು. ಈ ಜರ್ಸಿ ಆಕಳಲ್ಲದು, ಅದು ಹಂದಿಯ ಕ್ರಾಸ್ ಬ್ರೀಡ್. ಅದು ಹಂದಿಯಿಂದ ಅದ್ರ ಮಾರಿ ನೋಡ್ರಿ ಇಲ್ಲಿ ಹೆಂಗೈತಿ. ನಾವು ಒಬ್ಬೊಬ್ಬ ರಾಜಕಾರಣಿಗಳು ನಾವು ಪತ್ರ ಸಲ್ಲಿಸುವಾಗ ಗೋ ಮಾತೆ ಪೂಜೆ ಅವನ ಹಂದಿಗೂ ಹಾರ ಹಾಕೋತಾರೆ. ಒರಿಜಿನಲ್ ಆಕಳೆ ಅಂದ್ರೆ ಕೋಡ್ ಇರ್ಬೇಕು, ಇಣಿ ಇರ್ಬೇಕು, ಉದ್ದ ಬಾಲ್ ಇರ್ಬೇಕು. ಇದು ನಮ್ಮ ದೇಶದ ಆಕಳದ ಸಂಕೇತ. ಅದಕ್ಕೆ ನಾ ಎಲ್ಲಾ ರೈತರು ನೀರಾವರಿ ಅದ ದೇವ್ರು ನಿಮ್ಗೆ ಕೊಟ್ಟಾನ, ಒಂದೇ ಆಕಳ ಕಟ್ಟಿ ನೋಡ್ರಿ. ಯಾವ ಮನ್ಯಾಗ ಆಕಳ ಇರ್ತದ ಆ ಮನೆ ಶಾಂತ ಇರ್ತದ ಅಂತ ಹೇಳ್ತಾರೆ.